Hello all, welcome back to my channel. ಸಾಮಾನ್ಯವಾಗಿ ಪ್ಲೈನ್ ಅಕ್ಕಿ ರೊಟ್ಟಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಆದರೆ ನಾನಿಲ್ಲಿ ಕೆಲವು ತರಕಾರಿಗಳನ್ನ ಬಳಸ್ಕೊಂಡು ಹೇಗೆ ಅಕ್ಕಿ ರೊಟ್ಟಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದರ ಜೊತೆಗೆ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ಕೆಂಪು ಚಟ್ನಿ ಹೇಗೆ ಮಾಡೋದು ಅಂತ ಕೂಡ ನೋಡ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ, ಕಡಲೆಬೇಳೆ, ಕಡಲೆ ಬೀಜನ ಹಾಕೋಬೇಕು. ಕಡಲೆ ಬೀಜ ಮತ್ತು ಕಡಲೆಬೇಳೆನ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಅದರ ಜೊತೆಗೆ ಬೆಳ್ಳುಳ್ಳಿ, ಕರಿಬೇವು, ಟೊಮೆಟೊ, ಖಾರಕ್ಕೆ ಐದು ಕೆಂಪು ಮೆಣಸಿನ್ಕಾಯಿ, ಐದು ಬ್ಯಾಡ್ಗೆ ಮೆಣಸಿನ್ಕಾಯಿ ಕಲರ್ಗೋಸ್ಕರ, ಒಂದು ಸ್ಪೂನ್ ಜೀರಿಗೆ. ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಅದನ್ನು ತಣ್ಣಗಾಗೋಕೆ ಬಿಟ್ಟು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಶುಂಠಿನ ತುರ್ದಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸೌತೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ತುರಿದು ಹಾಕೋತಾ ಇದ್ದೀನಿ. ಒಂದು ಕ್ಯಾರೆಟ್ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡು ಹಾಕೋತಾ ಇದ್ದೀನಿ. ಜೊತೆಗೆ ಈರುಳ್ಳಿನ ಕೂಡ ತುರ್ದಿ ಹಾಕೋತಾ ಇದ್ದೀನಿ, ಯಾಕಂದರೆ ರೊಟ್ಟಿ ತಟ್ಟುವಾಗ ಈಸಿ ಆಗುತ್ತೆ ಅಂತ. ಒಂದು ಸ್ಪೂನ್ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ನೀವು ಜೀರಿಗೆ ಪೌಡರ್ ಬೇಕಾದರೂ ಹಾಕೋಬೋದು. ನಿಮಗೆ ರೊಟ್ಟಿ ಕೂಡ ಸ್ಪೈಸಿ ಆಗಬೇಕು ಅಂದರೆ ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಕೂಡ ಹಾಕೋಬೋದು. ಇದೆಲ್ಲನೂ ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹತ್ತು ನಿಮಿಷ ಇದನ್ನು ನೆನೆಯೋದಕ್ಕಿಟ್ಟು ಆಮೇಲೆ ರೊಟ್ಟಿ ತಟ್ಕೋತಾ ಇದ್ದೀನಿ. ಇದಕ್ಕೆ ಹೇಗೆ ನಾನು ಕ್ಯಾರೆಟು ಮತ್ತು ಸೌತೆಕಾಯಿ, ಈರುಳ್ಳಿನ ಬಳಸಿದ್ದೀನೋ ಅದೇ ರೀತಿ ನಾವು ಮೂಲಂಗಿ ಮತ್ತು ಸೋರೆಕಾಯಿನೂ ಕೂಡ ಬಳಸ್ಕೋಬೋದು. ಎಲ್ಲನೂ ತುರ್ದಿ ಹಾಕೋದ್ರಿಂದ ನಾವು ರೊಟ್ಟಿ ತಟ್ಟುವಾಗ ಈಸಿಯಾಗಿ ತಟ್ಬೋದು ಅಂತ ಅಷ್ಟೇ. ಇನ್ನು ನಾನಿಲ್ಲಿ ರೊಟ್ಟಿ ತಟ್ಟಲಿಕ್ಕೆ ಬಟರ್ ಪೇಪರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಪ್ರಾವಿಷನ್ ಸ್ಟೋರಲ್ಲಿ ಹಾಗೆ ಸೂಪರ್ ಮಾರ್ಕೆಟಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ಬಟರ್ ಪೇಪರ್ ಸಿಗ್ತಿಲ್ಲ ಅನ್ನೋರು ಬಾಳೆ ಎಲೆ ಮೇಲೆ ಬೇಕಾದರೂ ತಟ್ಕೋಬೋದು. ಅದು ಸಿಗ್ತಿಲ್ಲ ಅನ್ನೋರಾದರೆ ಕಾಟನ್ದು ಬಟ್ಟೆ ಬರುತ್ತಲ್ಲ, ಅದ್ರ ಮೇಲೆ ತಟ್ಟಿ ನಾವು ಈಸಿಯಾಗಿ ಹೆಂಚಿನ ಮೇಲೆ ಹಾಕ್ಬೋದು.
ಮತ್ತು ಇನ್ನೊಂದು ಟಿಪ್ಸ್ ಏನಂದರೆ, ನಿಮ್ಮದು ಹೆಂಚು ಯಾವ ಸೈಜಲ್ಲಿ ಇದೆಯೋ ಆ ಸೈಜಲ್ಲಿ ಬಟರ್ ಪೇಪರ್ನ ಕಟ್ ಮಾಡಿಕೊಂಡ್ರೆ ಹೆಂಚಿನ ಮೇಲಿಂದ ಬಟರ್ ಪೇಪರ್ ತೆಗೆಯುವಾಗ ಈಸಿ ಆಗುತ್ತೆ. ಇಲ್ಲಿ ನಾನೇನು ಮಿಸ್ಟೇಕ್ ಮಾಡಿದೆ ಅಂದರೆ, ಅರ್ಜೆಂಟಲ್ಲಿ ನಾನು ಯಾವ ಸೈಜಲ್ಲಿ ಬಟರ್ ಪೇಪರ್ ಇತ್ತು ಅದ್ರ ಮೇಲೆ ತಟ್ಟಿ ಹೆಂಚಿನ ಮೇಲೆ ಹಾಕಕ್ಕೋದೆ. ಸ್ವಲ್ಪ ತೆಗೆಯುವಾಗ ಕಷ್ಟ ಆಯಿತು ಅಂತ ಹೇಳ್ಬೋದು. ರೌಂಡಾಗಿ ನಮ್ಮ ಹೆಂಚಿನ ಸೈಜಲ್ಲೇ ನಾನು ಕಟ್ ಮಾಡ್ಕೊಂಡಿದ್ದಿದ್ರೆ ಇನ್ನೂ ಈಸಿಯಾಗಿ ಬರ್ತಾಯಿತ್ತು ಅಂತ ನನ್ನ ಅನಿಸಿಕೆ. ಅಕ್ಕಿ ರೊಟ್ಟಿಗೆ ಬದನೆಕಾಯಿ ಎಣ್ಗಾಯಿ, ಟೊಮೆಟೊ ಚಟ್ನಿ, ಹೀಗೆ ತುಂಬಾ ವೆರೈಟಿಯಾಗಿ ಪಲ್ಯಗಳನ್ನ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ಕೆಂಪು ಚಟ್ನಿ ಮಾಡ್ಕೋತಾ ಇದ್ದೀನಿ. ಈಗಂತೂ ಡಿಜಿಟಲ್ ವರ್ಲ್ಡ್ ತುಂಬಾ ಬೆಳೆದಿರೋದ್ರಿಂದ ಯಾವ ದೇಶದಲ್ಲಿ ಯಾವ ಜಾಗದಲ್ಲಿ ಏನೇನು ಮಾಡ್ತಾರೋ ಅದನ್ನು ನಾವು ಕೂಡ ಮನೇಲೇ ಟ್ರೈ ಮಾಡ್ಬೋದು. ನಮ್ಮನೆ ಹತ್ರ ಇರೋ ಉತ್ತರ ಕರ್ನಾಟಕದ ಹೋಟೆಲಲ್ಲಿ ನಾನು ಇದನ್ನು ಟೇಸ್ಟ್ ಮಾಡಿದ್ದೆ. ಸೊ ನಾನು ಇವತ್ತು ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಸಖತ್ತಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ ನನಗೆ. ನನ್ನೆಲ್ಲ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching.